ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय।
ಇದು ಸಾವಿರಾರು ವರ್ಷ ಇತಿಹಾಸವಿರುವ ಕ್ಷೇತ್ರ, Dhanvantari ಕ್ಷೇತ್ರ ಅಂತ ಹೇಳ್ತಾರೆ. ಶಿವ ಮತ್ತೆ Vishnu ವಿಶೇಷವಾಗಿ ಇಲ್ಲಿ ಆರಾಧನೆ ಆಗ್ತದೆ. ಇಲ್ಲಿಯ ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ. ಯಾವುದೇ ಆರೋಗ್ಯದ ಸಮಸ್ಯೆ ಬಂದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀರನ್ನು ಸೇವನೆ ಮಾಡಿದಲ್ಲಿ ಗುಣ ಆಗ್ತದೆ ಅಂತ ಹೇಳ್ತದೆ. ಸೇವನೆ ಅಂದ್ರೆ ಮೂರು ದಿನ ತೀರ್ಥವಾಗಿ ಸೇವನೆ ಮಾಡಿ ಇಪ್ಪತ್ತೊಂದು ದಿನ ಸ್ನಾನ ಮಾಡಬೇಕು. ಆರೋಗ್ಯದ ಸಮಸ್ಯೆ ಇದ್ರೆ ಇಲ್ಲಿ ಹರಿಕೆ ಅಂದ್ರೆ ತೆಂಗಿನ ನಾರಿನ ಹಗ್ಗ ಮತ್ತೆ ತಾಮ್ರದ ಕೊಡ, ಅದನ್ನು ಒಪ್ಪಿಸ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹೋದಲ್ಲಿ ಹುಷಾರಾದ ಮೇಲೆ ದೇವರಿಗೆ ಅರ್ಪಣೆ ಮಾಡಬೇಕು. ಒಂದು ಸಂದರ್ಭದಲ್ಲಿ ಇಲ್ಲಿ ಕಲ್ಯಾಣಿ ನೀರಲ್ಲಿ ಬತ್ತಿ ಹೋಗುವಾಗ ಮಧ್ವಾಚಾರ್ಯರು ಬಂದು ಪರ್ಜನ್ಯ ಜಪ ಮಾಡಿ ನೀರು ಉಪ್ಪು ಹಾಗೆ ಮಾಡಿದರಂತೆ. ಆಮೇಲೆ ನೀವು ಖಾಲಿ ಆಗ್ಲಿ ಅಂತೇಳಿ ಪ್ರತೀತಿ. ಅಷ್ಟು ಪುರಾತನವಾದ ಕ್ಷೇತ್ರ
ಎಷ್ಟು ಇತಿಹಾಸ ಇದೆ ಸ್ವಾಮಿ?
ಇದು. ಪಾಂಡವರ ಕಾಲ, ಪಾಂಡವರ ಕಾಲ ಅಂದ್ರೆ ಭೀಮಸೇನ ಮಾಡಿದ ಪುಷ್ಕರಣಿ ಅಂತ ಹೇಳ್ತದೆ. ಸಾವಿರಾರು ವರ್ಷ ಅಂತ ಹೇಳುದು ಹಾಗೆ. ಮಧ್ವಾಚಾರ್ಯರು ಬಂದು ಏಳ್ನೂರು ವರ್ಷ, ಅದಕ್ಕಿಂತ ಮುಂಚೆ ಇತ್ತು ಅಂತೇಳಿ ಪ್ರತೀತಿ. ಇಲ್ಲಿ ಉದ್ಭವ ನಂದಿ ಇದೆ, ಎದುರುಗಡೆ ನೋಡ್ಬೋದು. ಇಲ್ಲಿ ನಂದಿಯಲ್ಲಿ ಭುಜ ಮಾತ್ರ ಇಲ್ಲಿ ಇರುವುದು. ಬಾಲ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ, ತಲೆ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ಇತಿಹಾಸ ಇದೆ.
ಉದಾಹರಣೆ ಉದಾಹರಣೆಗಳು ಏನಾದರೂ ಇದ್ದಾವ?
ಕ್ಯಾನ್ಸರ್ ಗುಣ ಆದದ್ದುಂಟು. ಇಲ್ಲಿ ಮೂರು ವರ್ಷದ ಒಂದು ಮೂರು ವರ್ಷದ ಮಗುವಿಗೆ ಕಣ್ಣಿನಲ್ಲಿ ಕ್ಯಾನ್ಸರ್ ಇತ್ತು. ಅದು ಗುಣ ಆದ್ರೆ ಅವರು ಪ್ರಾರ್ಥನೆ ಹೋದ ಪ್ರಕಾರ ಒಂದು ಗ್ರಾಮ್ ಚಿನ್ನ, ಒಂದು ಕೊಡ, ಒಂದು ಡಬ್ಬಿ ಎಣ್ಣೆ ಕೊಟ್ಟು ಹೋಗಿದ್ದಾರೆ. ಅದು ಈಗ ಡಾಕ್ಟರ್ ಮೆಡಿಸಿನ್ ಬೇಡ ಅಂತ ಹೇಳಿದ್ದಾರೆ. ಅಂಥದ್ದು ತುಂಬಾ ಇದೆ. ಅಲರ್ಜಿ, ನೆಗಡಿ, ಉಬ್ಬಸ, ಯಾವ ಕಾಯಿಲೆ ಗುಣ ಆಗ್ತದೆ ಅಂತ ಹೇಳಿ ಜ್ಯೋತಿಷದಲ್ಲಿ ಕಂಡು ಬಂದಿದೆ. ಆ ಪ್ರಕಾರ ನಾವು ಅದನ್ನು ಹೇಳ್ತಾ ಇದ್ದೇವೆ. ಆದಷ್ಟು ತುಂಬಾ ಜನ ಬಂದವರು ನೀರನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಔಷಧಿ ಅಂತ ಹೇಳಿದ್ರೆ ನೀರೇ ಔಷಧಿ.
ತೀರ್ಥ ಬತ್ತಿದ್ದ ಇತಿಹಾಸ ಇಲ್ವಾ ಯಾವತ್ತು?
ಬತ್ತಿದ್ದಕ್ಕೆ ಅದಕ್ಕೆ ಪರ್ಜನ್ಯ ಜಪ ಮಾಡಿದ್ದಾರೆ ಮಧ್ವಾಚಾರ್ಯರು ಒಂದು ಸಂದರ್ಭದಲ್ಲಿ. ಈಗ ಎಷ್ಟು ತೆಗೆದ್ರು ನೀರು ಅಷ್ಟು ಬರ್ತಾ ಇರ್ತದೆ, ಭೂಮಿಯಿಂದ ಉತ್ಪತ್ತಿ ಆಗುವುದು.
ಎಲ್ಲೆಲ್ಲೂ ಬೋರ್, ಸುತ್ತಮುತ್ತ ಬೋರ್ ಇಲ್ಲ.
ಉಂಟು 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 ದೇವಸ್ಥಾನ ಸನ್ನಿಧಿ ಪಕ್ಕದಲ್ಲಿ ಯಾವುದಿಲ್ಲ, ಅದೇ ನೀರು.
ಅಲ್ಲ, ದೇವಸ್ಥಾನದ ಸನ್ನಿಧಾನದಲ್ಲಿ ಆ ನೀರೇ ಪ್ರತಿಯೊಂದಕ್ಕೂ ಬಳಸುವಂಥದ್ದು.
ಹ್ಮ್ ಅದೇ ಅದೇ ಅದೇ.
ತಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ರಮಾನಂದ ಭಟ್ ಅಂತ. ನಾನು ಒಂದು ಇಪ್ಪತ್ತ ಮೂರು ವರ್ಷದಿಂದ ಇಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಇನ್ನು ಎಷ್ಟು ವರ್ಷ ಬೇಕು ದೇವಸ್ಥಾನ ಕಂಪ್ಲೀಟ್ ಆಗ?
ದೇವಸ್ಥಾನ ಆಗ್ಬೇಕು, ಈಗೆಲ್ಲ ದೊಡ್ಡ ದುಡ್ಡಿನ ಮೊತ್ತ ಬೇಕು. ಒಂದು ಐದು ಆರು ಕೋಟಿ ಮುಗ್ದಿದೆ, ಇನ್ನೊಂದು ಐದು ಕೋಟಿ ಅಗತ್ಯ ಇದೆ.
ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಆಗ್ಬೋದು?
ಭಕ್ತಾದಿಗಳು ಸಹಕರಿಸಬೇಕು. ಹೇಗೆ ಬಂತು ಹಾಗೆ ಕೂಡಲೇ ಆಗ್ತದೆ. ಒಂದು ವರ್ಷ ಸ್ಟಾಪ್ ಆಗಿ ಇನ್ನೊಂದು ವರ್ಷದಲ್ಲಿ ಆಗ್ಬೇಕು. ನಮಗೆ ಪ್ರಾರ್ಥನೆ ಮಾಡಿ ದೇವರು ಹೊರಗಿಟ್ಟಿದ್ದೇವೆ. ಆದಷ್ಟು ಬೇಗ ಗರ್ಭಗುಡಿಗಳು ಸೇರಿಸುವ ಜವಾಬ್ದಾರಿ ಇದೆ. ಅದಕ್ಕೆ ದೇವರು ಅನುಗ್ರಹ ಮಾಡಬೇಕು ಅಂತ ಹೇಳಿ ನಾವು ಭಕ್ತರ ಹತ್ರ ವಿನಂತಿಸುವುದು. ಟ್ರಸ್ಟ್ ಇದೆ, ಕಲೆಕ್ಷನ್ ಮಾಡ್ತಾ ಇದ್ದೇವೆ.
ಸರಿ.